ಎಲ್ಲರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ನ ಅಚ್ಚರಿ ಇರ್ಪುದೆಂತೆ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲ ಸ್ವಾಗತ. ಇವತ್ತು ನಾವೊಂದು ತುಂಬಾ ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಮಾತಾಡೋಣ, ಕ್ವಾಂಟಮ್ ಕಂಪ್ಯೂಟಿಂಗ್. ಇದು ನಮ್ಮ ಈಗಿನ ಡಿಜಿಟಲ್ ಸೇಫ್ಟಿಗೆ ಹೇಗೆ ಒಂದು ಚಾಲೆಂಜ್ ಆಗಿದೆ ಮತ್ತೆ ಮುಂದೆ ಏನೆಲ್ಲ ಸಾಧ್ಯತೆ ಇದೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇದಕ್ಕಾಗಿ ನಾವು ಕೆಲವು academic notes, government reports, research papers ಎಲ್ಲ ನೋಡಿದೀವಿ.
ಹೌದು. ಈ ಕ್ವಾಂಟಮ್ ಕಂಪ್ಯೂಟರ್ ಅಂದ್ರೇನು, ಅದು ಈಗಿನ ಕಂಪ್ಯೂಟರ್ಗಿಂತ ಹೇಗೆ ಬೇರೆ, ಅದರ ಪವರ್ ಏನು, ಮುಖ್ಯವಾಗಿ ನಮ್ಮ ಆನ್ಲೈನ್ ಸೆಕ್ಯೂರಿಟಿಗೆ ಇದರಿಂದ ಏನು ಪ್ರಾಬ್ಲಮ್ ಆಗ್ಬೋದು, ಇದನ್ನೆಲ್ಲ ಸ್ವಲ್ಪ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲಿಗೆ ಏನಿದು ಕ್ವಾಂಟಮ್ ಕಂಪ್ಯೂಟರ್ ಬೇಸಿಕ್ ಆಗಿ?
ಈಗಿನ ಕಂಪ್ಯೂಟರ್ಸ್ ಬಿಟ್ಸ್ ಮೇಲೆ ಕೆಲಸ ಮಾಡ್ತವಲ್ವಾ, ಅಂದ್ರೆ 0 ಅಥವಾ 1.
ಹೌದು.
ಆದ್ರೆ ಕ್ವಾಂಟಮ್ ಕಂಪ್ಯೂಟರ್ಸ್ ಕ್ಯೂಬಿಟ್ ಅಂತ ಬಳಸತ್ತೆ. ಇದು ಕ್ವಾಂಟಮ್ ಮೆಕ್ಯಾನಿಕ್ಸ್ ನಿಯಮದ ಪ್ರಕಾರ ಒಂದೇ ಸಾರಿ 0 ಮತ್ತೆ 1 ಎರಡೂ ಆಗಿರಬಲ್ಲದು. ಸೂಪರ್ ಪೊಸಿಷನ್ ಅಂತಾರೆ ಅದಕ್ಕೆ.
ಓಹ್, ಓಕೆ. ಅಂದ್ರೆ ಒಂಥರ ಜಾದೂ ಇದ್ದ ಹಾಗೆ.
ಸ್ವಲ್ಪ ಹಾಗೇನೆ. ಇದರಿಂದ ಏನಾಗುತ್ತೆ ಅಂದ್ರೆ ಈಗಿನ ಸೂಪರ್ ಕಂಪ್ಯೂಟರ್ಗಳಿಗೂ ಮಾಡಕ್ ಆಗದಷ್ಟು ಕಷ್ಟದ ಲೆಕ್ಕಗಳನ್ನ ಇದು ಥಿಯರಿಟಿಕಲಿ ಮಾಡಬಲ್ಲದು.
ಅದ್ರಲ್ಲಿ ಅನ್ಸುತ್ತೆ ಆ ಪೀಟರ್ ಶಾರ್ ಅವರ ಶೋರ್ನ ಅಲ್ಗಾರಿದಮ್ ಬಗ್ಗೆ ಕೇಳ್ಪಟ್ಟಿದ್ದೀನಿ, 1994ರಲ್ಲಿ ಬಂದಿದ್ದು.
ಎಕ್ಸಾಕ್ಟ್ಲಿ, ಅದೇ ಪಾಯಿಂಟ್. ಆ ಶೋರ್ನ ಅಲ್ಗಾರಿದಮ್ ಇದೆಯಲ್ಲ, ಅದು ಕ್ವಾಂಟಮ್ ಕಂಪ್ಯೂಟರ್ನ ಒಂದು ದೊಡ್ಡ ಶಕ್ತಿ.
ಯಾಕೆ? ಅದೇನ್ ಮಾಡುತ್ತೆ?
ಯಾಕಂದ್ರೆ ನಾವು ಈಗ ಡೇಟಾ ಸೇಫ್ಟಿಗೆ ಬಳಸೋ ಎನ್ಕ್ರಿಪ್ಷನ್ ಇದೆಯಲ್ಲ, online banking, email, secure communication.
RSA, ECDSA ಆ ತರಹದ್ದ?
ಹೌದು. ಆ ಪಬ್ಲಿಕ್ ಕೀ ಕ್ರಿಪ್ಟೋಗ್ರಫಿ ಸಿಸ್ಟಮ್ಸ್, ಅದನ್ನ ಬ್ರೇಕ್ ಮಾಡೋ ಕೆಪಾಸಿಟಿ ಈ ಶೋರ್ನ ಅಲ್ಗೋರಿದಮ್ಗೆ ಇದೆ, ಒಂದು ಸಾಕಷ್ಟು ದೊಡ್ಡ ಕ್ವಾಂಟಮ್ ಕಂಪ್ಯೂಟರ್ ಇದ್ರೆ.
ಅಬ್ಬಾ, ಅಂದ್ರೆ ನಮ್ಮ ಇವತ್ತಿನ ಡಿಜಿಟಲ್ ಸೆಕ್ಯೂರಿಟಿ ಸಿಸ್ಟಮ್ ಪೂರ್ತಿ ಕುಸಿದ್ ಬೀಳೋ ಸಾಧ್ಯತೆ ಇದೆನಾ?
ಖಂಡಿತವಾಗಿಯೂ ಅಪಾಯ ಇದೆ. ನೋಡಿ, ಎನ್ಕ್ರಿಪ್ಷನ್ನಲ್ಲಿ ಎರಡು ಮೇನ್ ಟೈಪ್ಸ್. ಒಂದು ಸಿಮೆಟ್ರಿಕ್, ಅಂದ್ರೆ ಲಾಕ್ ಮಾಡೋಕೆ ಓಪನ್ ಮಾಡೋಕೆ ಒಂದೇ ಕೀ, AES ಥರ. ಅಲ್ಗೋರಿದಮ್ ಸ್ವಲ್ಪ ಫಾಸ್ಟಾಗಿ ಹುಡುಕಬಹುದು ಅಷ್ಟೇ.
ಸರಿ.
ಆದರೆ ಇನ್ನೊಂದು ಅಸಿಮೆಟ್ರಿಕ್ ಅಥವಾ public key cryptography, RSA, ECDSA ಎಲ್ಲ ಇದರಲ್ಲೇ ಬರೋದು.
ಇದನ್ನೇ ಜಾಸ್ತಿ ಬಳಸೋದಲ್ವಾ ಇಂಟರ್ನೆಟ್ನಲ್ಲಿ?
ಹೌದು. ನಮ್ಮ digital signature, secure websites, HTTPS ಎಲ್ಲದಕ್ಕೂ ಇದೇ ಆಧಾರ. ಶೂರ್ನ ಅಲ್ಗೋರಿದಮ್ ಟಾರ್ಗೆಟ್ ಮಾಡೋದೇ ಇದನ್ನ.
ಇಲ್ಲಿ ಇನ್ನೊಂದು ಡೇಂಜರ್ ಬಗ್ಗೆ ಹೇಳಿದ್ರಲ್ಲ, ಹಾರ್ವೆಸ್ಟ್ now decrypt litre ಅಂತ, HNDL ಅಂದ್ರೆ ಏನದು?
ಅದು ಬಹಳ ಸೀರಿಯಸ್ ವಿಷಯ. ಅಂದ್ರೆ ಕೆಟ್ಟವರು ಇವತ್ತು ನಮ್ಮ ಎನ್ಕ್ರಿಪ್ಟೆಡ್ ಡೇಟಾನ, ಉದಾಹರಣೆಗೆ ರಾಷ್ಟ್ರೀಯ ಭದ್ರತಾ ಮಾಹಿತಿ, ಕಂಪ್ನಿ ಸೀಕ್ರೆಟ್ಸ್, ಪರ್ಸನಲ್ ಡೇಟಾ ಎಲ್ಲ ಕದ್ದು ಸ್ಟೋರ್ ಮಾಡಿ ಇಟ್ಕೊಳ್ತಾರೆ.
ಓ, ಈಗ ಅದನ್ನ ಓದಕ್ಕಾಗಲ್ಲ ಅವರಿಂದ.
ಸದ್ಯಕ್ಕೆ ಆಗಲ್ಲ. ಆದರೆ ಫ್ಯೂಚರ್ನಲ್ಲಿ ಒಂದು 10-20 ವರ್ಷದಲ್ಲಿ ಪವರ್ಫುಲ್ ಕ್ವಾಂಟಮ್ ಕಂಪ್ಯೂಟರ್ ಬಂತು ಅನ್ಕೊಳ್ಳಿ. ಆಗ ಅವರು ಈ ಕದ್ದಿಟ್ಟಿರೋ ಡೇಟಾನ ಆ ಕ್ವಾಂಟಮ್ ಕಂಪ್ಯೂಟರ್ ಬಳಸಿ ಡಿಕ್ರಿಪ್ಟ್ ಮಾಡ್ಬೋದು. ಅಂದ್ರೆ ಇವತ್ತಿನ ಸೀಕ್ರೆಟ್ಸು ನಾಳೆ ಬಯಲಾಗ್ಬೋದು.
ಬಾಪ್ರೇ, ಇದು ತುಂಬಾ ಅಪಾಯಕಾರಿ ಅಲ್ವಾ?
ಅದಕ್ಕೆ ನೋಡಿ, US government ಎಲ್ಲ 2035ರೊಳಗಡೆ ತಮ್ಮ ಕ್ರಿಟಿಕಲ್ ಸಿಸ್ಟಮ್ಸ್ ಎಲ್ಲ ಕ್ವಾಂಟಮ್ ರೆಸಿಸ್ಟೆಂಟ್ ಕ್ರಿಪ್ಟೋಗ್ರಫಿಗೆ ಶಿಫ್ಟ್ ಆಗಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದಾರೆ.
ಹಾಗಾದ್ರೆ ಇದಕ್ಕೆ ಪರಿಹಾರ ಕಂಡುಹಿಡಿದಿದ್ದಾರಾ?
ಹೌದು, ಅದಕ್ಕೆ ಈ ಪೋಸ್ಟ್ ಕ್ವಾಂಟಮ್ ಕ್ರಿಪ್ಟೋಗ್ರಫಿ ಅಥವಾ PQC ಅಂತ ಬಂದಿರೋದು. ಇವು ಹೊಸ ರೀತಿಯ ಗಣಿತದ ಮೇಲೆ ಆಧಾರಿತವಾದ ಅಲ್ಗಾರಿದಮ್ಸ್. ಇವುಗಳ ಸ್ಪೆಷಾಲಿಟಿ ಏನಂದ್ರೆ, ಇವು ಈಗಿನ ಕ್ಲಾಸಿಕಲ್ ಕಂಪ್ಯೂಟರ್ಗಳ ಅಟ್ಯಾಕನ್ನು ತಡೆಯುತ್ತೆ, ಮುಂದೆ ಬರ್ಬೋದಾದ ಕ್ವಾಂಟಮ್ ಕಂಪ್ಯೂಟರ್ ಅಟ್ಯಾಕನ್ನು ತಡೆಯೋ ಹಾಗೆ ಡಿಸೈನ್ ಮಾಡಿರ್ತಾರೆ.
ನಿಸ್ಟ್ ಅನ್ನೋ ಅಮೆರಿಕದ ಸಂಸ್ಥೆ ಇದ್ರ ಮೇಲೆ ಕೆಲಸ ಮಾಡ್ತಿದೆ ಅಂತ ಕೇಳಿದ್ದೆ.
ಹೌದು, NIST, National Institute of Standards and Technology, ಒಂದು ಕಾಂಪಿಟಿಷನ್ ನಡೆಸಿ PQC ಅಲ್ಗಾರಿದಮ್ಗಳನ್ನು ಸ್ಟ್ಯಾಂಡರ್ಡೈಸ್ ಮಾಡ್ತಿದೆ. ಈಗಾಗಲೇ ಕೆಲವು ಅಲ್ಗಾರಿದಮ್ಸ್ ಅನೌನ್ಸ್ ಮಾಡಿದ್ದಾರೆ. ಉದಾಹರಣೆಗೆ ML-KEM ಅಂತ. ಇನ್ನು ಕೆಲವು ಪರಿಶೀಲನೆಯಲ್ಲಿವೆ.
ಇವು ಎಷ್ಟು ಸೇಫ್ ಅಂತ ಹೇಗೆ ಗೊತ್ತಾಗುತ್ತೆ?
ಅದಕ್ಕೆ ಸೆಕ್ಯೂರಿಟಿ ಕ್ಯಾಟಗರಿ ಅಂತ ಹೊಸ ಮೆಟ್ರಿಕ್ ತಂದಿದ್ದಾರೆ. ಕ್ಯಾಟಗರಿ 1ರಿಂದ 5. ಕ್ಯಾಟಗರಿ 1 ಅಂದ್ರೆ ಈಗಿನ AES 128ಗೆ ಸಮನಾದ ರಕ್ಷಣೆ. ಕ್ಯಾಟಗರಿ 5 ಅಂದ್ರೆ AES 256ಗಿಂತ ಜಾಸ್ತಿ ರಕ್ಷಣೆ ಕೊಡುತ್ತೆ ಅಂತ.
ಓಕೆ. ಕೆಲವೊಮ್ಮೆ ಹಳೇ ಸಿಸ್ಟಮ್ ಜೊತೆ ಹೊಸದನ್ನು ಮಿಕ್ಸ್ ಮಾಡಿ ಬಳಸ್ತಾರೆ ಅಂತಾರಲ್ಲ, ಹೈಬ್ರಿಡ್.
ಹೌದು, ಟ್ರಾನ್ಸಿಷನ್ ಪೀರಿಯಡಲ್ಲಿ, ಅಂದ್ರೆ ಎಲ್ಲರೂ ಪೂರ್ತಿ PQCಗೆ ಬದಲಾಗೋವರೆಗೂ ರಿಸ್ಕ್ ಕಡಿಮೆ ಮಾಡೋಕೆ ಹಳೆಯ RSA ECC ಜೊತೆ ಒಂದು PQC algorithm ಎರಡನ್ನೂ ಸೇರಿಸಿ ಬಳಸೋ ಐಡಿಯಾ ಕೂಡ ಇದೆ. ಅದಕ್ಕೆ ಹೈಬ್ರಿಡ್ ಅಪ್ರೋಚ್ ಅಂತಾರೆ.
ಇದು ಸೆಕ್ಯೂರಿಟಿ ಸೈಡ್ ಆಯ್ತು. ಬರೀ ಅಪಾಯ ಅಷ್ಟೇನಾ ಈ ಕ್ವಾಂಟಮ್ ಕಂಪ್ಯೂಟಿಂಗಿಂದ, ಅಥವಾ ಒಳ್ಳೇದು ಏನಾದ್ರೂ ಇದೆಯಾ?
ಖಂಡಿತ ಒಳ್ಳೇದಿದೆ. ಇದು ಬರೀ ಖಡ್ಗ ಅಲ್ಲ, ಇದರಿಂದ ಕ್ರಾಂತಿಕಾರಿ ಬದಲಾವಣೆಗಳು ಸಾಧ್ಯ. ಉದಾಹರಣೆಗೆ ಕ್ವಾಂಟಮ್ ಸಿಮ್ಯುಲೇಷನ್.
ಅಂದ್ರೆ?
ಪರಮಾಣುಗಳ, ಅಣುಗಳ ವರ್ತನೆಯನ್ನ ಕ್ವಾಂಟಮ್ ಕಂಪ್ಯೂಟರ್ನಲ್ಲಿ ನಿಖರವಾಗಿ ಸಿಮ್ಯುಲೇಟ್ ಮಾಡಬಹುದು. ಇದರಿಂದ ಹೊಸ ಮೆಟೀರಿಯಲ್ಸ್ ಕಂಡುಹಿಡಿಯಬಹುದು, ಉತ್ತಮ ಬ್ಯಾಟರಿಗಳು, ಸೂಪರ್ ಕಂಡಕ್ಟರ್ಸ್.
ವಾವ್, ಮಟೀರಿಯಲ್ ಸೈನ್ಸ್ನಲ್ಲಿ ದೊಡ್ಡ ಹೆಜ್ಜೆ ಇದು.
ಹೌದು. ಹಾಗೆಯೇ ಮೆಡಿಸಿನ್ ಫೀಲ್ಡ್ನಲ್ಲಿ ಹೊಸ ಡ್ರಗ್ಸ್ ಡಿಸೈನ್ ಮಾಡೋಕ್ಕೆ, ರೋಗಗಳನ್ನು ಬೇಗ ಪತ್ತೆ ಹಚ್ಚೋಕ್ಕೆ, ಪರ್ಸನಲೈಸ್ಡ್ ಮೆಡಿಸಿನ್ಗೆಲ್ಲ ಇದು ಗೇಮ್ ಚೇಂಜರ್ ಆಗ್ಬೋದು.
ಫೈನಾನ್ಸ್ ಫೀಲ್ಡ್ನಲ್ಲೂ ಉಪಯೋಗ ಇದೆ ಅಂತಾರಲ್ಲ?
ಇದೆ. ಕಾಂಪ್ಲೆಕ್ಸ್ ಆದ ಆಪ್ಟಿಮೈಸೇಷನ್ ಪ್ರಾಬ್ಲಮ್ಸ್, ಅಂದ್ರೆ ರಿಸ್ಕ್ ಮ್ಯಾನೇಜ್ಮೆಂಟ್, ಪೋರ್ಟ್ಫೋಲಿಯೋ ಆಪ್ಟಿಮೈಸೇಷನ್, ಇಂಥವಕ್ಕೆಲ್ಲ ಇದು ಸಹಾಯ ಮಾಡ್ಬೋದು.
ಜಗತ್ತಿನ ಬೇರೆ ದೇಶಗಳು ಇದ್ರ ಮೇಲೆ ಕೆಲಸ ಮಾಡ್ತಿವ್ಯಾ?
ಖಂಡಿತ. ಯುರೋಪಿಯನ್ ಯೂನಿಯನ್, ಚೈನಾ, ಜಪಾನ್, ನಮ್ಮ ದೇಶದಲ್ಲೂ ಕೂಡ ಎಲ್ಲರೂ ಇದರ ರಿಸರ್ಚ್ನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಇದೊಂದು ರೀತಿ ಮುಂದಿನ ಟೆಕ್ನಾಲಜಿ ರೇಸ್ ಇದ್ದಾಗೆ.
ಆದ್ರೆ ತಕ್ಷಣಕ್ಕೆ ಇದರಿಂದ ಏನಾದ್ರೂ ದೊಡ್ಡ ಲಾಭ ಇದೆಯಾ ಬಿಸ್ನೆಸ್ಗಳಿಗೆ?
ತಕ್ಷಣಕ್ಕೆ ಬಹುಶಃ ಇಲ್ಲ. ಇದು ತುಂಬಾ ಸ್ಪೆಸಿಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಯೂಸ್ ಆಗೋದು ಸದ್ಯಕ್ಕೆ, ಎಲ್ಲದಕ್ಕೂ ಅಲ್ಲ. BIS, Bank for International Settlements report ಹೇಳೋ ಪ್ರಕಾರ ಇದು ನಿಧಾನವಾಗಿ ಬೆಳೆಯುತ್ತೆ. ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕಿರೋದಂದ್ರೆ, ಈ ಟೆಕ್ನಾಲಜಿ ಬೆಳೆದಂತೆ ನಮ್ಮ IT systems ಎಲ್ಲ ತುಂಬ ಫ್ಲೆಕ್ಸಿಬಲ್ ಆಗಿರಬೇಕು, ಅಂದ್ರೆ ಅಜೈಲ್ ಆಗಿರಬೇಕು, ಬದಲಾವಣೆಗೆ ಬೇಗ ಹೊಂದ್ಕೊಳ್ಳೋ ಹಾಗೆ.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ಏನ್ ಹೇಳ್ಬೋದು?
ಕ್ವಾಂಟಮ್ ಕಂಪ್ಯೂಟಿಂಗ್ ಇದು ಖಂಡಿತವಾಗಿ ಒಂದು ಡಬಲ್ ಎಡ್ಜ್ ಸ್ವಾರ್ಡ್. ಒಂದು ಕಡೆ ನಮ್ಮ ಡಿಜಿಟಲ್ ಭದ್ರತೆಗೆ ದೊಡ್ಡ ಸವಾಲು, ಅದಕ್ಕೆ PQC ರೀತಿಯ ಪರಿಹಾರಗಳು ಬರ್ತವೆ, ಅದಕ್ಕೆ ಅಡಾಪ್ಟ್ ಆಗೋದು ಕಂಪಲ್ಸರಿ. ಇನ್ನೊಂದು ಕಡೆ ಸೈನ್ಸ್, ಮೆಡಿಸಿನ್ ಇಂಡಸ್ಟ್ರಿಗೆಲ್ಲ ಅಪಾರವಾದ ಹೊಸ ಹೊಸ ಅವಕಾಶಗಳನ್ನು ತೆರೆದಿಡುತ್ತೆ.
ದೊಡ್ಡ ಸ್ಕೇಲ್ ಕ್ವಾಂಟಮ್ ಕಂಪ್ಯೂಟರ್ಸ್ ರೆಡಿಯಾಗೋಕೆ ಇನ್ನೂ ಟೈಮ್ ಇರ್ಬೋದು. ಆದ್ರೂ ಇದರ ಇಂಪ್ಯಾಕ್ಟ್ ಬಗ್ಗೆ ಈಗಿಂದ್ಲೇ ನಾವು ಅಲರ್ಟ್ ಆಗಿರ್ಬೇಕು, ಸಿದ್ಧರಾಗ್ಬೇಕು ಅಲ್ವಾ?
ಖಂಡಿತವಾಗಿ. ಡೇಟಾ ಸೆಕ್ಯೂರಿಟಿ ಇರಲಿ, ಹೊಸ ಇನ್ನೋವೇಷನ್ ಇರಲಿ, ಎರಡಕ್ಕೂ ನಾವು ತಯಾರಾಗಿರಬೇಕು. ಬಹುಶಃ ನಾವು ಯೋಚನೆ ಮಾಡಬೇಕಾದ ಪ್ರಶ್ನೆ ಅಂದ್ರೆ, ಮುಂದಿನ ಒಂದೆರಡು ದಶಕದಲ್ಲಿ ಈ ತಂತ್ರಜ್ಞಾನ ನಮ್ಮ ಜೀವನವನ್ನ, ನಮ್ಮ ಸಮಾಜವನ್ನ ಹೇಗೆಲ್ಲ ಬದಲಾಯಿಸಬಹುದು?
ಹೌದು, ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯವೇ. ಜಗದೊಳ್ ಚಾನೆಲ್ನ ಅಚ್ಚರಿ ಇರ್ಪುದಂತೆಯ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲರಿಗೂ ಧನ್ಯವಾದಗಳು.